ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಸಂಧ್ಯಾ ಸಾವಿಗೆ ಕಾರಣ ಆದ ಯಾರನ್ನ ಅರೆಸ್ಟ್ ಮಾಡ್ತಿದ್ದಾಳೆ? ವಿಕ್ಕಿನ, ಜೆಪಿನ, ಅರ್ಜುನ, ಶಕ್ತಿನ ಯಾರನ್ನ ಅರೆಸ್ಟ್ ಮಾಡಿಸ್ತಿದ್ದಾಳೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ ಅರ್ಜುನ್ ಮಾತನ್ನ ಕೂಡ ಮೀರಿ ಮನೆಯಿಂದ ಹೊರಗಡೆ ಬರ್ತಾಳೆ. ಇನ್ಸ್ಪೆಕ್ಟರ್ ಪ್ರತಾಪ್ರನ್ನ ಭೇಟಿ ಮಾಡ್ತಾಳೆ, ಎಲ್ಲ ವಿಷಯವನ್ನ ಕೂಡ ತಿಳ್ಕೊತಾಳೆ. ಎಲ್ಲ ಒಂದು ಫಿಂಗರ್ ಪ್ರಿಂಟ್ಸ್ ಕೂಡ ಅದರ ಜೊತೆ ಮ್ಯಾಚ್ ಆಗಿದೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಯಾವುದೇ ಕಾರಣಕ್ಕೂ ಆ ಮದುವೆ ನಡಿಬಾರ್ದು ಅಂತ ಹೇಳಿ ಭಾರ್ಗವಿ ಅತ ಕಡೆ ಅರ್ಜುನ್ಗೆ ಕಾಲ್ ಮಾಡ್ತಿದ್ದಾಳೆ. ಅತ ಕಡೆ ಅರ್ಜುನ್ ಬಳಿ ಬೃಂದ, ಖಂಡಿತವಾಗ್ಲೂ ಭಾರ್ಗವಿ ನಿನ್ನ ಮಾತನ್ನ ಮೀರಿ ಬರುವುದಿಲ್ಲ ಅಲ್ಲ ಅರ್ಜುನ್, ಬಂದ್ರೆ ಏನ್ ಮಾಡುದು ಅಂದಾಗ ಖಂಡಿತ ನನಗೆ ವಿಶ್ವಾಸವಿದೆ, ಭಾರ್ಗವಿ ಯಾವುದೇ ಕಾರಣಕ್ಕೂ ನನ್ನ ಮಾತನ್ನ ಮೀರುವುದಿಲ್ಲ ಅಂತ ಹೇಳಿ ಅರ್ಜುನ್ ಹೇಳ್ತಿದ್ದಾರೆ. ಅದೇ ಸಮಯಕ್ಕೆ ಅರ್ಜುನ್ ನಂಬರ್ಗೆ ಭಾರ್ಗವಿಯಿಂದ ಕಾಲ್ ಬರ್ತದೆ. ಬಟ್ ಅರ್ಜುನ್ ಕಾಲನ್ನ ರಿಸೀವ್ ಮಾಡ್ತಿಲ್ಲ. ಏನದು ಅರ್ಜುನ್ ಕಾಲ್ ರಿಸೀವ್ ಮಾಡ್ತಿಲ್ಲ, ಅಲ್ಲಿ ಮದುವೆ ಆಗ್ಬಿಟ್ರೆ ಏನ್ ಮಾಡುದು, ಆದಷ್ಟು ಬೇಗ ಹೋಗಿ ಇನ್ಸ್ಪೆಕ್ಟರ್ ಅಂತ ಭಾರ್ಗವಿ ಹೇಳ್ತಿದ್ದಾಳೆ. ಅದ್ರ ನಡುವೆ ದಾರಿ ಮಧ್ಯದಲ್ಲಿ ರೌಡಿಗಳು ಅಟ್ಯಾಕ್ ಮಾಡ್ತಾರೆ. ರೌಡಿಗಳಿಗೂ ಕೂಡ ಹಿಗ್ಗಾಮುಗ್ಗ ಬಾರಿಸದ ಅವರನ್ನ ಬದಿಗೊತ್ತಿ ಕೊನೆಗೂ ಮದುವೆ ಮಂಟಪದೆಡೆಗೆ ಹೋಗ್ತಿದ್ದಾರೆ. ಇತ್ತ ಕಡೆ ಶಕ್ತಿ ಪ್ರಸಾದ್ಗೆ ಸಂಧ್ಯಾ ಫೋನ್ ಸ್ವಿಚ್ ಆನ್ ಆಗಿದೆ ಅನ್ನೋ ವಿಷಯ ಗೊತ್ತಾಗುತ್ತೆ. ವಿಷಯ ಗೊತ್ತಾಗಿದೆ ತಡ ಜೆ ಪಿ ಹತ್ರ ಹೋಗಿ ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ. ನಿಜಕ್ಕೂ ಜೆ ಪಿಗೆ ಶಾಕ್ ಆಗುತ್ತೆ. ಇಷ್ಟು ದಿನ ಸ್ವಿಚ್ ಆಫ್ ಆಗಿದ್ದ ಫೋನ್ ಸ್ವಿಚ್ ಆನ್ ಆಗೋದಕ್ಕೆ ಹೇಗೆ ಸಾಧ್ಯ ಅಂತ ಹೇಳಿ, ಜೊತೆಗೆ ಅನಾಮಿಕ ಕರೆ ಮಾಡ್ತಿರೋದು ಯಾರು ಅಂತ ಕೂಡ ಗೊತ್ತಿಲ್ಲ ಜೆ ಪಿ, ಇದನ್ನೆಲ್ಲ ಅವರೇ ಮಾಡ್ತಿರ್ಬೋದಾ ಅಂತ ಶಕ್ತಿಗೆ ಅನ್ಸೋಕೆ ಶುರುವಾಗುತ್ತೆ. ಅನಾಮಿಕ ಲೇಡಿ ಯಾರೇ ಆಗಿದ್ರು ಕೂಡ ಕಣ್ಣ ಮುಚ್ಚಾಲೆ ಆಟ ಶುರು ಮಾಡಿದ ಅವರೇ ಆದ್ರೂ ಅಂತ್ಯವಾಡೋದು ನಾನೇನ, ಏನು ಯೋಚನೆ ಮಾಡಬೇಡ, ಇಡೀ ಕೇಸ್ ನನ್ನ ಕಂಟ್ರೋಲಲ್ಲಿದೆ ಅಂತ ಹೇಳಿ ಜೆ ಪಿ ಹೇಳ್ತಾರೆ. ಇದರ ನಡುವೆ ಇಲ್ಲಿ ವಿಕ್ಕಿ ಮದುವೆಯನ್ನ ತರಾತುರಿಯಲ್ಲಿ ಮಾಡೋದಕ್ಕೆ ಶಕ್ತಿ ಪ್ರಸಾದ್ ಮುಂದಾಗ್ತಾರೆ. ಯಾಕಂದ್ರೆ ಯಾರು ಬಂದು ಮದುವೆ ನಿಲ್ಲಿಸಬಹುದೇನೋ ಅನ್ನೋ ಭಯ ಅವ್ರಿಗೆ ಶುರುವಾಗತ್ತೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಪುರೋಹಿತರ ಹತ್ರ ಹೋಗಿದೆ, ಯಾವುದೇ ಶಾಸ್ತ್ರಗಳು ಏನೂ ಕೂಡ ಬೇಕಾಗಿಲ್ಲ, ಆದಷ್ಟು ಬೇಗ ನೀವು ತಾಳಿ ಕಟ್ಟಿಸ್ಬಿಡಿ ಅಂತ ಹೇಳ್ತಾರೆ. ಹಾಗಾಗಿ ಪುರೋಹಿತರ ಕೂಡ ಇಲ್ಲಿ ವಿಕ್ಕಿ ಕೈಗೆ ತಾಳಿ ಕೊಟ್ಟಿದ್ದೆ ರೀತುಗೆ ಕಟ್ಟುಕೆ ಅಂತ ಹೇಳ್ತಾರೆ. ಕೊನೆಗೂ ಗಟ್ಟಿ ಮೇಳದ ಸದ್ದಿನ ಜೊತೆ ಮಾಂಗಲ್ಯಂ ತಂತು ನಾನೇನ ಮಂತ್ರವಾಕ್ಯ ಘೋಷದ ಜೊತೆಗೆ ಇಲ್ಲಿ ವಿಕ್ಕಿ ರೀತು ಕುತ್ತಿಗೆಗೆ ತಾಳಿ ಕಟ್ಟೆ ಬಿಡ್ತಾರೆ. ಇದನ್ನೆಲ್ಲ ನೋಡಿದಂತ ಜಯಂತ್ ಅವ್ರಿಗೆ ಅನ್ನಿಸ್ತದ, ಏನಿದು ನನ್ನ ಮಗಳ ಮದುವೆ ಈ ರೀತಿ ಆಗ್ತಿದ್ಯಲ್ಲ, ಏನಪ್ಪ ರೌಡಿಗಳ ತರ ಆದಷ್ಟು ಬೇಗ ಯಾವುದೇ ರೀತಿ ಶಾಸ್ತ್ರಗಳೆದ್ಲೆ ಅರ್ಜೆಂಟ್ ಅರ್ಜೆಂಟ್ ಆಗಿ ಮದುವೆ ಮಾಡಿ ಮುಗಿಸ್ಬಿಟ್ರಲ್ಲ, ಇಂಥವ್ರು ಮನೆಗೆ ನನ್ನ ಮಗಳನ್ನ ಕಳಿಸ್ತಿದ್ದೀನ ನಾನು ಅಂತ ಹೆಂಡತಿ ಹತ್ರ ಮನಸ್ಸಿನ ಭಾವನೆಯನ್ನ ಅಳುಕನ್ನ ತೋಡ್ಕೋತಿದ್ದಾರೆ. ಇದ್ರ ನಡುವೆ ಭಾರ್ಗವಿ ಇಲ್ಲ ಅಂತಕ್ಕಂಥ ನೋವಿದೆ. ಅದೇ ಟೈಮ್ಗೆ ಭಾರ್ಗವಿ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ಭಾರ್ಗವಿಯನ್ನ ನೋಡಿದ್ದೆ ತಡ ಇಲ್ಲಿ ವಿಕ್ಕಿ ಮದುವೆ ಆದೆ ಅನ್ನೋ ಖುಷಿಯಲ್ಲಿ ಭಾರ್ಗವಿಯನ್ನ ರೇಗ್ಸೋಕೆ ಮುಂದಾಗ್ತಾರೆ. ಏನ್ ಭಾರ್ಗವಿ, ಏನ್ ಬಂದ್ಬಿಟ್ಟಿಯಲ್ಲ, ಹೋ ನಿನ್ನನ್ನು ಮಿಸ್ ಮಾಡ್ಕೋತದ ನಾನು, ಕೊನೆಗೂ ಬಂದ್ಯಲ್ಲ, ಏನು ಮದ್ವೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ಯಾ ಅಂತಿದ್ರೆ ಶಕ್ತಿ ಪ್ರಸಾದ್ ಪಾಪ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಅರ್ಜುನ್ ಏನಿದು ಭಾರ್ಗವಿ ಅವರೇ ಅಂತ ಪ್ರಶ್ನೆ ಮಾಡ್ತಿದ್ರೆ ಇಲ್ಲಿ ಭಾರ್ಗವಿ, ಇಲ್ಲ ವಿಕಿ, ನಾನು ನಿನ್ನ ಮದ್ವೆ ನೋಡೋಕೆ ಬಂದಿಲ್ಲ, ಮದುವೆ ಹೇಗೋ ಆಯ್ತಲ್ವಾ, ಮಾವನ ಮನೆ ಕಳ್ಸ್ಕೊಡೋಣ ಅಂತ ಬಂದಿದ್ದೀನಿ ಅಂತ ಹೇಳಿ ಪೊಲೀಸ್ ಅವ್ರನ್ನ ಕರೀತಾಳೆ. ಪೊಲೀಸ್ ಅವ್ರು ಕೂಡ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದೆ ನಿಜಕ್ಕೂ ಎಲ್ಲರೂ ಕೂಡ ಹೆದ್ರೋಗ್ತಿದ್ದಾರೆ. ಎತ್ತ ಕಡೆ ಭಾರ್ಗವಿ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋ ಸತ್ಯ ಗೊತ್ತಾಗಿದೆ. ನಿಜಕ್ಕೂ ಆ ಸಾವಿಗೆ ಕಾರಣ ಬೇರೆ ಯಾರು ಅಲ್ಲ, ಈ ವಿಕ್ಕಿನೇ ಅಂತ ಹೇಳ್ತಾಳೆ. ಇಲ್ಲಿ ವಿಕ್ಕಿ ಮಾತ್ರ ನಾನು ತಪ್ಪೇ ಮಾಡಿಲ್ಲ, ನಾನು ಸಾವಿಗೆ ಕಾರಣ ಅಲ್ಲ, ನಾನು ಅಲ್ಲಿ ಇರಲೇ ಇಲ್ಲ. ನಿಜಕ್ಕೂ ಹೇಳಬೇಕು ಅಂದ್ರೆ ನಾನು ಇದ್ದಿದ್ದು ಫಾರ್ಮ್ ಹೌಸಲ್ಲಿ ಅಂದಾಗ, ಹೌದು ವಿಕ್ಕಿ, ನೀನು ಹೇಳೋದು ನಿಜಾನೇ, ನೀನು ಇದ್ದಿದ್ದು ಫಾರ್ಮ್ ಹೌಸಲ್ಲಿ ಇರಬಹುದು, ಆದ್ರೆ ಆ ಫಾರ್ಮ್ ಹೌಸಲ್ಲಿ ನೀನು ನಿನ್ನ ಫ್ರೆಂಡ್ಸ್ ಜೊತೆ ಇದ್ದವರನ್ನ ಕೂಡದ ಮತ್ತಿನಲ್ಲಿ ಇರಿಸಿ ಫೋನನ್ನ ಅಲ್ಲೇ ಇಟ್ಟು ನೀನು ಅಲ್ಲಿ ಹೋಗಿ ಸಂಧ್ಯಾ ಕಥೆಯನ್ನ ಮುಗಿಸಿದ್ಯಾ ಅಂತ ಭಾರ್ಗವಿ ಹೇಳಿದ್ರೆ ಇಲ್ಲಿ ವಿಕ್ಕಿ ಇಲ್ಲ ಅಂತಿದ್ದಾರೆ. ಈ ಕಡೆ ರೀತು ಹತ್ರ ಕೂಡ ನಾನು ಏನೂ ಮಾಡಿಲ್ಲ ರೀತು, ನನ್ನ ಮಾತನ್ನ ನಂಬು ಅಂತಿದ್ದಾರೆ. ಇತ್ತ ಕಡೆ ಆ ಒಂದು ಫಿಂಗರ್ ಪ್ರಿಂಟ್ ಸಿಕ್ತು ಅನ್ನೋ ಮಾತ್ರಕ್ಕೆ ಇಲ್ಲಿ ವಿಕ್ಕಿ ಅಪರಾಧಿ ಆಗುವುದಿಲ್ಲ ಅಂತ ಜಿ ಪಿ ಹೇಳೋದಕ್ಕೆ, ಹೌದಾ, ಅದಲ್ಲದೆ ಸಿಮ್ ಕೂಡ ಸಿಕ್ಕಿದೆ, ಸಾಕಷ್ಟು ಸುಳಿವುಗಳು ಕೂಡ ಇದೆ, ವಿಕ್ಕಿನೇ ಅಪರಾಧಿ ಅನ್ನೋದು ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತದೆ ಅಂತ ಹೇಳಿದಾಗ ನೀನು ಈ ಕೇಸಿನ ಬಗ್ಗೆನೇ ಏನು ಮುಂದುವರಿಯೋದಿಲ್ಲ ಅಂತ ಹೇಳಿದೆ ಅಲ್ವಾ ಅಂದಾಗ ಹೇಳಿದ ಮಾತ್ರಕ್ಕೆ ಯಾವುದೇ ಕಾರಣಕ್ಕೂ ನಿಲ್ಲಿಸ್ಬಿಡ್ತೀನಿ ಅಂತ ಹೇಗೆ ಅನ್ಕೊಂಡ್ರಿ ನೀವು? ನೀವಲ್ಲ, ನಿಮ್ಮಪ್ಪ ಅಲ್ಲ, ನಮ್ಮಪ್ಪ ಬಂದು ಹೇಳಿದ್ರು ಯಾರು ಕೂಡ ನನ್ನನ್ನು ಈ ಕೇಸಿಂದ ಹಿಂದೆ ಸರ್ಸೋಕೆ ಸಾಧ್ಯನೇ ಇಲ್ಲ ಅಂತ ಭಾರ್ಗವಿ ಹೇಳ್ತಾಳೆ. ನಿಜಕ್ಕೂ ಇದನ್ನ ಕೇಳಿದ್ದೆ ವಿಕ್ಕಿ ನಿಂತಲ್ಲೇ ನಡ್ಕೋಗ್ತಿದ್ದಾರೆ. ತದನಂತರ ಏನೇ ಇದ್ರು ಎಲ್ಲಿ ಮಾತಾಡೋದು ಬೇಕಾಗಿಲ್ಲ ಜಿ ಪಿ ಸರ್, ಏನೇ ಇದ್ರು ನಿಮ್ಮ ನನ್ನ ಹೋರಾಟ ಕೋರ್ಟ್ನಲ್ಲಿ ಅಂತ ಹೇಳಿ ಖಡಕ್ ವಾರ್ನಿಂಗ್ ಅನ್ನ ಕೊಡ್ತಾಳೆ ಭಾರ್ಗವಿ ಜಿ ಪಿಗೆ. ನಿಜಕ್ಕೂ ಜಿ ಪಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಇನ್ಸ್ಪೆಕ್ಟರ್ ಅರೆಸ್ಟ್ ಮಾಡಿ ಅವರನ್ನ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾಗೆ ಇಲ್ಲಿ ಅರ್ಜುನ್ ಏನ್ ಮಾಡ್ತಿದ್ರ ಭಾರ್ಗವಿ ಅವರೇ, ಸುಮ್ಮನೆ ಇದ್ಬಿಡಿ, ಬೇಡ ಇದಲ್ಲ ಅಂದಾಗ ನಾನು ಇಲ್ಲಿಗೆ ಬಂದಿರೋದು ನಿಮ್ಮ ಹೆಂಡತಿ ಆಗಲ್ಲ, ಸಂಧ್ಯಾ ಕೇಸನ ಲಾಯರ್ ಆಗಿ ಅಂತ ಭಾರ್ಗವಿ ಅರ್ಜುನ್ಗೂ ಕೂಡ ತಿರುಗೇಟನ್ನ ಕೊಡ್ತಾಳೆ. ನಂತರ ಇನ್ಸ್ಪೆಕ್ಟರ್ ಪ್ರತಾಪ್ ವಿಕಿನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಬರ್ತಿದ್ರೆ ಜಿ ಪಿ, ಅರ್ಜುನ್, ಶಕ್ತಿ ಎಲ್ಲರೂ ಕೂಡ ತಡೆಯೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಬಟ್ ಯಾರು ಏನ್ ತಡೆದ್ರು ಕೂಡ ಯಾರು ಕೂಡ ಅದನ್ನ ನಿಲ್ಸೋಕೆ ಸಾಧ್ಯ ಆಗೋದೇ ಇಲ್ಲ. ಈ ಕಡೆ ವಿಕ್ಕಿ ನೋಡು ಭಾರ್ಗವಿ, ಈ ಒಂದು ಕೇಸಲ್ಲಿ ನಿಜವಾಗ್ಲೂ ನಾನು ತಪ್ಪು ಮಾಡಿಲ್ಲ, ಆದ್ರೂ ಕೂಡ ನೀನು ನನ್ನ ಅರೆಸ್ಟ್ ಮಾಡಿಸ್ತಿದ್ಯಾ, ಖಂಡಿತ ನಿನ್ನನ್ನ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಕೊನೆಗೂ ಪೊಲೀಸ್ ಅವರು ಜೀಪ್ಗೆ ಹತ್ತಿಸ್ಕೊಂಡು ಕರ್ಕೊಂಡು ಹೋಗ್ತಿದ್ದಾಗೆ ಇಡೀ ಮದುವೆ ಮನೆ ಹೊರಗಡೆ ಬರತ್ತ. ಈ ಕಡೆ ಅರ್ಜುನ್ ಭಾರ್ಗವಿ ಹತ್ರ ರೊಚ್ಚಿಗೆ ಎದ್ದಿದ್ದಾರೆ. ಯಾಕೆ ರೀತಿ ಮಾಡಿದ್ರಿ ಅಂದಾಗ, ಯಾಕೆ ಅಂದ್ರೆ ವಿಕ್ಕಿ ನಿರಪರಾಧಿ ಅಂತ ಅನ್ಕೊಂಡಿದ್ರಲ್ವಾ ನೀವು, ಈಗಲಾದ್ರೂ ಗೊತ್ತಾಯ್ತಾ ವಿಕ್ಕಿ ಅಪರಾಧಿ ಅನ್ನೋದು? ಸಂಧ್ಯಾ ಕೇಸಿನಲ್ಲಿ ಅವನ ಪಾತ್ರ ಇದೆ ಅಂತ ನನ್ಗೆ ಎಷ್ಟು ಬಾರಿ ಹೇಳಿದೆ, ಆದ್ರೆ ನೀವು ಕೇಳಿಸ್ಕೊಳ್ಳಿಲ್ಲ ಅಂತ ಭಾರ್ಗವಿ ಹೇಳ್ತಿದ್ರೆ, ನೀವು ಮೊದಲೇ ನನ್ನ ಹತ್ರ ಈ ವಿಷಯ ಪ್ರಸ್ತಾಪ ಮಾಡ್ಬೇಕಿತ್ತು ಭಾರ್ಗವಿ ಅವರೇ ಅಂತ ಅರ್ಜುನ್ ಹೇಳ್ದಾಗ, ನಾನು ಹೇಳೋಕ್ ಬಂದಾಗ ನೀವೆಲ್ಲಿ ಕೇಳಿದ್ರೆ ಏನೇ ಮಾಡಿದ್ರು ರೀತು ಮದ್ವೆ ಮಾಡ್ತೀನಿ ಅಂತಾನೆ ಹೇಳ್ತಿದ್ರಲ್ವಾ ಅಂತ ಭಾರ್ಗವಿ ಹೇಳಿದಾಗ, ರೀತು ಬದುಕನ್ನೇ ಹಾಳು ಮಾಡ್ಬಿಟ್ರಲ್ಲ, ನಾನು ನಿಮ್ಗೆ ಎಷ್ಟು ಬಗೆಯಾಗಿ ಹೇಳಿದೆ ಯಾವುದೇ ಕಾರಣಕ್ಕೂ ಇಲ್ಲಿಗೆ ಬರಬೇಡಿ ಅಂತ, ಆದ್ರೂ ಕೂಡ ನನ್ನ ಮಾತನ್ನ ಮೀರಿ ಇಲ್ಲಿಗೆ ಬಂದ್ಬಿಟ್ರಲ್ವಾ ಅಂತ ಹೇಳ್ತಿದ್ರೆ, ಯಾಕೆ ಅರ್ಜುನ್ ನಿಮ್ಗೆ ಅರ್ಥ ಆಗ್ತಿಲ್ಲ, ನಾನು ಅಷ್ಟು ಬಗೆಯಿಂದ ಹೇಳಿದ್ರು ಕೂಡ ನೀವು ನನ್ನ ಮಾತನ್ನ ನಂಬದೆ ರೀತು ಮದ್ವೆನ ನೀವೇ ಮಾಡಿಸಿದ್ದಲ್ವಾ ಅಂತ ಭಾರ್ಗವಿ ಹೇಳ್ತಿದ್ದಾಳೆ. ಮದ್ವೆ ಮಾಡಿಸ್ದೆ ಅಂದ್ರೆ ಇಲ್ಲಿ ರೀತು ವಿಕ್ಕಿಗೆ ಪ್ರೆಗ್ನೆಂಟ್ ಆಗಿದ್ಲು, ಅದೇ ಕಾರಣಕ್ಕೆ ನಾನು ಹಿಂದೆ ಮುಂದೆ ನೋಡ್ದೆ ಅವರಿಬ್ಬರ ಮದ್ವೆ ಮಾಡಿಸಿದ್ದು ಅಂತ ಅರ್ಜುನ್ ಹೇಳ್ತಾರೆ. ಈ ಕಡೆ ರೀತು ಕೂಡ ನಾನು ಏನು ಮಾಡಿದೆ ನಿನಗೆ, ನನ್ನ ಬದುಕನ್ನು ಯಾಕೆ ಈ ರೀತಿ ಹಾಳು ಮಾಡಿಬಿಟ್ಟೆ ಅಣ್ಣ? ವಿಕ್ಕಿ ಏನೂ ತಪ್ಪು ಮಾಡಿಲ್ಲ, ಇವಳಿಗೆ ವಿಕ್ಕಿ ಮೇಲೆ ಕೋಪ ಇದೆ, ಅದೇ ಕಾರಣಕ್ಕೋಸ್ಕರನೇ ಈ ರೀತಿಯಾಗಿ ಇಲ್ದೇ ಇರೋ ಆಪಾದನೆ ಹಾಕಿ ಅವನನ್ನ ಜೈಲಿಗೆ ಕಳ್ಸಿದಾಳೆ ಅಂತ ಹೇಳ್ತಿದ್ದಾಳೆ. ಈ ಕಡೆ ಭಾರ್ಗವಿಯನ್ನ ನಿಜಕ್ಕೂ ಕೂಡ ಕ್ಷಮಿಸೋಕಾಗೋದೇ ಇಲ್ಲ ಅಂತ ಹೇಳಿ ಅರ್ಜುನ್ ಭಾರ್ಗವಿಗೆ ಸಿಡಿದದ್ದು ಅಲ್ಲಿಂದ ತಂಗಿ ಕರ್ಕೊಂಡು ಒಳಗಡೆ ಬರ್ತಾರೆ. ಇತ್ತ ಕಡೆ ಶಕ್ತಿ ಪ್ರಸಾದ್ ನನ್ನ ಮಗನ್ನ ಪೊಲೀಸ್ ಅವರು ಕರ್ಕೊಂಡು ಹೋಗಿದ್ದಾರೆ, ಏನ್ ಮಾಡ್ದೆ ನೀನು ಜೆಪಿ? ನಿಜಕ್ಕೂ ಕೂಡ ಭಾರ್ಗವಿ ಇಲ್ಲಿಗೆ ಬರೋದೇ ಇಲ್ಲ, ಏನೂ ಆಗೋದೇ ಇಲ್ಲ ಅಂತ ಹೇಳ್ದೆ. ಭಾರ್ಗವಿ ನಾನು ಮನೆಯಲ್ಲಿದ್ರೆ ಅವ್ಳು ಏನೇ ಮಾಡಿದ್ರು ಗೊತ್ತಾಗುತ್ತೆ ನನಗೆ ಅಂತ ಹೇಳ್ದೆ. ಆದ್ರೆ ಇವತ್ತೇನಾಯ್ತು? ಆ ಭಾರ್ಗವಿಯನ್ನ ನಾನು ಅವತ್ತೇ ಮನೆಯಿಂದ ಓಡಿಸು ಅಂತ ಹೇಳ್ದೆ, ಆದ್ರೆ ನೀನು ಮಾತ್ರ ಏನೂ ಮಾತಾಡದೆ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಅರ್ಜುನ್ ಬದುಕಿಂದ ಅವಳನ್ನ ದೂರ ಮಾಡ್ತೀನಿ, ಅರ್ಜುನ್ ಮತ್ತೆ ವಂದನಾನ ಮದುವೆ ಮಾಡಿಸ್ತೀನಿ, ಈ ಕೇಸ್ ನನ್ನ ಕಂಟ್ರೋಲಲ್ಲಿದೆ, ಅದು ಇದು ಅಂತ ಹೇಳ್ತಿದ್ದೆ. ಆದರೆ ಇವತ್ತೇನಾಯ್ತು? ನನ್ನ ಮಗನಿಗೆ ಏನಾದರೂ ಆದರೆ ಖಂಡಿತ ನಾನಂತೂ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಶಕ್ತಿ ಪ್ರಸಾದ್ ಎಚ್ಚರಿಕೆಯನ್ನ ಕೊಡ್ತಿದ್ದಾರೆ. ಇತ್ತ ಕಡೆ ಜಿ ಪಿ ನೋಡು ಶಕ್ತಿ, ಏನು ಯೋಚನೆ ಮಾಡಬೇಡ, ನಾನಿದ್ದೀನಿ, ವಿಕ್ಕಿನ ನಾನು ಬಿಡಿಸ್ಕೊಂಡು ಬರ್ತೀನಿ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಭಾರ್ಗವಿ ಬೀಸದಂಥ ಒಂದು ದೊಡ್ಡ ಬ್ರಹ್ಮಾಸ್ತ್ರಕ್ಕೆ ಖಂಡಿತವಾಗ್ಲೂ ಎಲ್ಲವೂ ಕೂಡ ಒಡಿಸಾಗಿದೆ. ಈ ಕಡೆ ಅರ್ಜುನ ಮನಸ್ಸು ಕೂಡ ನುಚ್ಚುನೂರಾಗಿದೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಕೊಟ್ಟ ಮಾಸ್ಟರ್ ಸ್ಟ್ರೋಕ್ಗೆ ಜಿ ಪಿ ವಿಕ್ಕಿ ಶಕ್ತಿ ತಂಡ ಹೊಡೆದಿದ್ದಾರೆ. ಹಾಗಿದ್ರೆ ಇಲ್ಲಿ ಸಂಧ್ಯಾ ಬದುಕಿದಾಳ ಸತ್ತಿದಾಳ? ಖಂಡಿತವಾಗ್ಲೂ ಕೂಡ ಆ ಒಂದು ಮೆಹಂದಿ ಫಂಕ್ಷನ್ಗೆ ಸಂಧ್ಯಾ ಬಂದಿದ್ ನಿಜ. ಇವತ್ತು ಸಂಧ್ಯಾ ಸಾವಾಗಿದೆ ಅಂತ ವಿಕ್ಕಿ ಅರೆಸ್ಟ್ ಆಗಿದ್ದು ಕೂಡ ನಿಜ. ಹಾಗಿದ್ರೆ ಇಲ್ಲಿ ಕೋರ್ಟ್ನಲ್ಲಿ ಮಗದೊಮ್ಮೆ ವಿಕ್ಕಿ ಮತ್ತೆ ಸಂಧ್ಯಾ ಕೇಸ್ ಶುರುವಾಗ್ತದೆ. ಹಾಗಿದ್ರೆ ಸಂಧ್ಯಾ ಬದುಕಿದಾಳೆ ಅನ್ನೋ ವಿಷಯ ಕೂಡ ಅಲ್ಲೇ ರಿವೀಲ್ ಆಗತ್ತಾ? ಏನಾಯ್ತು, ಏನ್ ಕತೆ, ಏನಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.